ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಜ್ಞಾನಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯಪರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಶ್ರೀಮನ್ಮಹಾಭಾರತದ ವಿರಾಟ ಪರ್ವದಲ್ಲಿ ದ್ರೌಪದಿಯನ್ನು ಕೀಚಕನ ಮನೆಗೆ ಕಳಿಸುವುದಕ್ಕಾಗಿ ಕೀಚಕನ ಪ್ರಾರ್ಥನೆ, ಕೀಚಕನ ದುರಾಗ್ರಹದ ಮೇರೆಗೆ ತಲೆಬಾಗಿದ ಸುಧೇಷ್ಣೆ ದ್ರೌಪದಿಗೆ ಹೇಳ್ತಾಳೆ, ದ್ರೌಪದಿ ನೀನು ಹೋಗಿ ಕೊಟ್ಟು ಕಳಿಸಿ ಬಾ, ಶರೆ ಮೊದಲಾದವುಗಳನ್ನು ಒಯ್ದು ಕೀಚಕನ ಮನೆಗೆ ಕೊಟ್ಟು ಬಾ ಅಂತ ಹೇಳ್ತಾಳೆ. ಸುಧೇಷ್ಣೆ ದ್ರೌಪದಿಯಂಥವಳನ್ನು ಕೀಚಕನ ಮನೆಗೆ ಕಳಿಸುವುದಷ್ಟು ದುಷ್ಟಳೆ? ಸರ್ವಥಾ ದುಷ್ಟಳಲ್ಲ. ಸುಧೇಷ್ಣೆ ಧಾರ್ಮಿಕಳು, ಸಜ್ಜನಳು, ನಾನಾ ತರಹದ ಗುಣಗಳನ್ನು ರೂಢಿಸಿಕೊಂಡ ಮಹಾಗುಣವಂತೆ.
ಎಂಥ ವ್ಯಕ್ತಿಯಾಗಿದ್ದರೂ ಕೂಡ ದೊಡ್ಡ ವ್ಯಕ್ತಿಗೆ ತನ್ನವರನ್ನು ರಕ್ಷಣೆಯನ್ನು ಮಾಡುವುದಕ್ಕಾಗಿ ಎಷ್ಟು ಹೊಣೆಗಾಡ್ತಾನೆ, ಅಷ್ಟು ತನ್ನವರಲ್ಲದ ತನ್ನಿಂದ ಸ್ವಲ್ಪ ದೂರದಲ್ಲಿ ಇರುವ ವ್ಯಕ್ತಿಯ ಧರ್ಮ ಎಷ್ಟಿದೆ ಅನ್ನೋದನ್ನು ಗಮನಿಸಲಿಕ್ಕೆ ಹೋಗುವುದಿಲ್ಲ. ಇದನ್ನು ನಾವು ಇವತ್ತಿನ ಪ್ರಪಂಚದಲ್ಲಿ ತುಂಬ ಕಾಣುತ್ತೇವೆ. ತನ್ನವನ ತಪ್ಪು ಇದ್ದಾಗಲಿ ತಪ್ಪಿನ ರಕ್ಷಣೆಗಾಗಿ ನಿಲ್ತಾನೆ, ತನ್ನವರ ಒಳಿತು ಸಣ್ಣದಾಗಿರುವಾಗಲೂ ಅದನ್ನು ಹೆಚ್ಚು ಮಾಡುವುದಕ್ಕಾಗಿ ಸಿದ್ಧನಾಗ್ತಾನೆ. ಮೂರನೆಯದ್ದು, ತನ್ನವರಿಗಾಗಿ ತಾನು ಧರ್ಮವನ್ನು ಬಿಟ್ಟು ಅಧರ್ಮದೊಳಗೆ ತಾನು ನಡೆಯುವುದಾಗಲಿ, ಅಧರ್ಮದೊಳಗೆ ಪ್ರಚೋದನೆಯನ್ನು ಇನ್ನೊಬ್ಬರಿಗೆ ಮಾಡೋದಕ್ಕಾಗಲಿ ಸಿದ್ಧನಾಗ್ತಾನೆ. ಇದು ಅಭಿಮಾನದ, ದುರಭಿಮಾನದ ದೊಡ್ಡದಾಗಿರ್ತಕ್ಕಂಥ ಕಾರ್ಯವಿದು. ಅದೇ ತನ್ನವರ ಅಲ್ಲದವರಲ್ಲಿ ಎಷ್ಟು ಒಳ್ಳೆಯದಿರಲಿ, ಅವನಲ್ಲಿ ಸತ್ಯವಂತಿಕೆ ಇರಲಿ, ಅವನಲ್ಲಿ ತಪ್ಪು ಇಲ್ಲದಿರುವುದಿರಲಿ, ಯಾವುದೂ ಕೂಡ ಹೆಚ್ಚಾಗಿ ಗಣನೆಗೆ ಬರುವುದಿಲ್ಲ. ಇದಕ್ಕೆಲ್ಲದಕ್ಕೂ ಕೂಡ ಮೂಲಭೂತವಾದದ್ದು ತಾನು ತನ್ನವರು ಎನ್ನುವ ಅಭಿಮಾನ. ಇದರೊಳಗೆ ಸುಧೇಷ್ಣೆಯೂ ವಿಫಲಳಾದಳು. ಯಾಕೆ? ಕೀಚಕ ದುಷ್ಟ ಅಂತ ಗೊತ್ತು, ಕೀಚಕ ದುರ್ಬಲ ಅನ್ನೋದು ಗೊತ್ತು, ಕೀಚಕ ಏನು ಮಾಡುವುದಕ್ಕೂ ಹೇಸುವುದಿಲ್ಲ ಅನ್ನೋದು ಗೊತ್ತು. ದ್ರೌಪದಿ ಸೈರಂಧ್ರಿ ಒಳ್ಳೆ ದಾಸಿ, ಸಾತ್ವಿಕಳು, ಗುಣವಂತೆ, 5 ಗಂಧರ್ವರಿಂದ ಸಂರಕ್ಷಿತಳು, ಬಲಾಢ್ಯಳು. ದ್ರೌಪದಿಯನ್ನು ನೋಡುವುದಕ್ಕೆ ಮುಟ್ಟುವುದಕ್ಕೆ ಪ್ರಯತ್ನ ಮಾಡಿದರೆ ಮಹಾ ಅನರ್ಥವಾಗತ್ತೆ ಅಂತ ಗೊತ್ತಿದ್ದರೂ, ದ್ರೌಪದಿಯ ಬಗ್ಗೆ ಪ್ರಾಮಾಣಿಕವಾಗಿ ಸಾಕಷ್ಟು ಪರಿಜ್ಞಾನವಿದ್ದರೂ ಕೂಡ ಅವಳಿಗೆ ದ್ರೌಪದಿ ದೊಡ್ಡದಾಗಿ ಕಾಣಿಸ್ಲಿಲ್ಲ. ಯಾಕೆ? ಅವಳೊಬ್ಬಳು ಎಕ್ಸ್ ದಾಸಿ. ಕೀಚಕ ದುಷ್ಟ ಎನ್ನುವ ಜ್ಞಾನವಿದ್ದರೂ ಕೂಡ ಅವನು ಏನಿದ್ರೂ ತಮ್ಮ. ಆದ್ದರಿಂದಾಗಿ ಸುಧೇಷ್ಣೆಯ ವಿಚಾರ ಏನಾಯಿತು ಅಂತಂದರೆ, ನಾನು ಕ್ಷುದ್ರರಾದವರಿಗೆ ಸಪೋರ್ಟ್ ಮಾಡುವುದರಿಂದ ನನ್ನ ಮಹತ್ವ ಬೆಳೆಯೋದಿಲ್ಲ. ನನ್ನ ಮಹತ್ವ ಬೆಳೆಯೋದು ಏನಿದೆ, ಬಲಾಢ್ಯರಿಗೆ, ನನ್ನವರಿಗೆ ಸಪೋರ್ಟ್ ಮಾಡುವುದರಿಂದ ನನ್ನ ಮಹತ್ವ ನನ್ನವರಲ್ಲಿ ಬೆಳೆಯುತ್ತೆ ಎನ್ನುವ ಒಂದೇನೋ ಕ್ಷುದ್ರವಾದ ವಿಚಾರದಿಂದ ಕೀಚಕನ ವಿಚಾರಕ್ಕೆ, ಕೀಚಕನ ದುಷ್ಕೃತ್ಯಕ್ಕೆ, ಕೀಚಕನ ದುಷ್ಟ ಮನಸ್ಸಿಗೆ ಸಂಪೂರ್ಣವಾಗಿ ಒಪ್ಪಿಗೆ ಕೊಟ್ಲೋ ಏನೋ ಎನ್ನುವ ನಿಟ್ಟಿನೊಳಗೆ ದ್ರೌಪದಿಗೆ ಬಂದು ಹೇಳ್ತಾಳೆ, ಸೈರಂಧ್ರಿ ಹೋಗಿ ಈ ಸುರ ಮದ್ಯ ಮೊದಲಾದವುಗಳು ಏನಿದೆ ಉಣುಸು ತಿನಿಸುಗಳು ಇದನ್ನು ಒಯ್ದು ಕೀಚಕನಿಗೆ ಕೊಟ್ಟು ಬಾ. ದ್ರೌಪದಿ ಸಾಕಷ್ಟು ಮಾತುಗಳನ್ನು ಹೇಳ್ತಾಳೆ, ನಾವು ಕಳೆದ ಬಾರಿ ಕೇಳಿದ್ದೇವೆ.
ಕೊನೆಗೆ ಏನಾಗುತ್ತೆ ಅಂತಂದರೆ, ಕಳೆದ ಬಾರಿ ಒಂದು ಹೇಳಿದ ಮಾತನ್ನೇ ಈಗ ಮತ್ತೊಮ್ಮೆ ರಿಪೀಟ್ ಮಾಡಿ ಹೇಳುವುದಾದರೆ, ದ್ರೌಪದಿ ಒಂದು ಮಾತು ಕೇಳ್ತಾಳೆ, ಅಲ್ಲ, ಕೀಚಕ ಏನು ನಿನಗೆ ಗೊತ್ತು, ಕೀಚಕ ಯಾವ ಕಾರಣಕ್ಕಾಗಿ ನನ್ನನ್ನೇ ಕರೀತಾ ಇದ್ದಾನೆ ಎನ್ನುವುದು ನಿನಗೆ ಗೊತ್ತು, ಹೀಗಿರುವಾಗ ನನ್ನನ್ನು ಯಾಕೆ ಕಳಿಸ್ತೀಯ? ಆ ತರಹದ ಅನೇಕ ದಾಸಿಯರಿದ್ದಾರೆ, ಅವರನ್ನು ಕೊಟ್ಟು ಕಳಿಸಲ್ಲ ಅಂತ ಹೇಳಿ ಸುಧೇಷ್ಣೆಯ ಬಾಯಿ ಮುಚ್ಚಿ ಹಾಕಿಬಿಡ್ತಾಳೆ ದ್ರೌಪದಿ. ನನ್ನನ್ನು ಕಳಿಸ್ಬೇಡ, ಯಾಕೆ? ಕೀಚಕ ಸರಿಯಾದವನಲ್ಲ. ಇದನ್ನು ಅರಗಿಸಿಕೊಳ್ಳಿಕ್ಕಾಗುವುದಿಲ್ಲ. ಇದು ಹಿರಿಯರ ಒಂದು ದೌರ್ಬಲ್ಯ. ತಮ್ಮ ಬಾಯಿಯನ್ನು ಯಾರಾದರೂ ಮುಚ್ಚಿಸಿದರು ಅಂತಾದರೆ ಅದನ್ನು ಯಾವ ಕಾರಣಕ್ಕೂ ಕೂಡ ಸಹನೆ ಮಾಡಿಕೊಳ್ಳಲಿಕ್ಕೆ ಆಗುವುದಿಲ್ಲ. ಆಗ ಪರಿಸ್ಥಿತಿ ಏನು ಅಂತಂದ್ರೆ ಸಿಟ್ಟಿಗೆ ಬರುವುದು. ಅದನ್ನು ಸುಧೇಷ್ಣೆ ತೋರಿಸ್ತಾಳೆ, ಬಹಳ ಸಿಟ್ಟಿಗೆ ಬರ್ತಾಳೆ, ಕಣ್ಣು ಕೆಂಪು ಮಾಡ್ತಾಳೆ, ನಾನು ಆದೇಶ ಮಾಡಿದ್ದೇನೆ ಅಂತ ಹೇಳಿ ಹೊರಟು ಹೋಗಿಬಿಡ್ತಾಳೆ. ಆಗ ದ್ರೌಪದಿ ತ್ರಸ್ತಳಾಗಿ ಕುಸಿದು ಬೀಳ್ತಾಳೆ. ಇನ್ನೇನು ಮಾಡಬೇಕು? ಇನ್ನೊಬ್ಬರ ಆಶ್ರಯವನ್ನು ಪಡೆದಾಗ ಅವರಿಂದ ಆಗುವ ಒಳ್ಳೆ ಕಾರ್ಯಗಳಲ್ಲೂ ಭಾಗವಹಿಸಬೇಕಾಗತ್ತೆ, ಅವರಿಂದ ಕದಾಚಿತ್ತಾಗುವ ಕೆಟ್ಟ ಕಾರ್ಯಗಳಲ್ಲೂ ಕೂಡ ಅಷ್ಟೇ ಅನಿವಾರ್ಯವಾಗಿ ಭಾಗವಹಿಸಬೇಕಾಗತ್ತೆ. ಆದ್ದರಿಂದಾಗಿ ಯಾರಿಂದಲೂ ಅವಲಂಬಿತರಾಗಿರಬಾರದು, ತನ್ನಷ್ಟಕ್ಕೆ ತಾನು ವೈಭವದಿಂದ ಇರಬೇಕು. ಇದು ಶಾಸ್ತ್ರದ ಭಾಗವತ ಧರ್ಮದ ಸಂದೇಶ. ಇದರೊಳಗೆ ನಾವೇನಾದರೂ ವಿಫಲರಾಗಿ ಇನ್ನೊಬ್ಬರನ್ನು ಅವಲಂಬಿಸಿದೆವು ಅಂತಾದರೆ, ಇನ್ನೊಬ್ಬರ ಅನಿವಾರ್ಯತೆ ನನ್ನ ಮೇಲೆ ಇದೆ ಅಂತ ಆಯಿತು ಅಂತಾದರೆ, ಅವರು ಕುಣಿಸುವವರೇ ನಾನು ಕುಣಿಯುವವನೇ. ಯಾಕೆ? ಅವರ ಅನಿವಾರ್ಯತೆ ನಂದಿದೆ ಅಂದಮೇಲೆ ಅವರ ಬಿಡೆ ಇದೆ, ಅವರ ಸಂಕೋಚವಿದೆ. ಇದು ದ್ರೌಪದಿಗೂ ಕಾಡಿತ್ತು. ಯಾಕೆ? ಇನ್ನೊಂದು ತಿಂಗಳ ಹೇಗಾದರೂ ಸುದೇಷ್ಣೆಯನ್ನು ಸಂಭಾಳಿಸಬೇಕು, ಸುದೇಷ್ಣೆ ಹೇಳಿದ ಹಾಗೆ ಇರಬೇಕಾಯ್ತು. ಆದ್ದರಿಂದಾಗಿ ಅನಿವಾರ್ಯವಾಗಿ ಕೀಚಕನ ಮನೆಗೆ ನಾನು ಹೋಗುವುದಿಲ್ಲ ಅಂತ ದ್ರೌಪದಿ ಹೇಳಲಿಕ್ಕಾಗಲಿಲ್ಲ, ಹೋಗಬೇಕಾಯ್ತು. ಅರ್ಥಾತ್ ದ್ರೌಪದಿ ಈ ತರಹದ ಬಂಧನದೊಳಗೆ ಸಿಕ್ಕು ಬಿದ್ದಳು ಅಂತ ಸರ್ವತಾ ಅಲ್ಲ, ನಾವು ಹೀಗೆ ಸಿಕ್ಕು ಬೀಳುತ್ತೇವೆ ಅನ್ನೋದನ್ನು ದ್ರೌಪದಿ ತೋರಿಸಿಕೊಡ್ಬೇಕಾಗಿದೆ. ದ್ರೌಪದಿಯ ಉದ್ದೇಶ ಕೀಚಕನ ಸಂಹಾರವಿದೆ, ಅದು ಮುಂದೆ ಆಗತ್ತೆ. ದ್ರೌಪದಿಯ ಉದ್ದೇಶದೊಳಗೆ ಈ ವಿಚಾರವಲ್ಲ. ದ್ರೌಪದಿಯಿಂದ ನಾವು ತಿಳಿಯಬಹುದಾದದ್ದು, ಈ ತರಹದ ಬಂಧನದೊಳಗೆ ಏನಾದರೂ ನಮ್ಮನ್ನು ನಾವು ಕಟ್ಟಿ ಹಾಕಿಕೊಂಡರೆ ಅವರು ಮಾಡುವ ದುಷ್ಕೃತ್ಯಗಳಲ್ಲೂ ನಾವೂ ಭಾಗಿಯಾಗಬೇಕಾದ ಪ್ರಸಂಗ ಬಂದೀತು ಎನ್ನುವುದನ್ನು ದ್ರೌಪದಿಯ ಈ ಒಂದು ನಿದರ್ಶನದಿಂದ ನಮಗೆ ಸ್ಪಷ್ಟವಾಗಿ ಪಾಠ ತಿಳಿಯುತ್ತೆ. ಆದ್ದರಿಂದಾಗಿ ಬಹಳ ವಿಚಾರವನ್ನು ಮಾಡಬೇಕು ಎಂಬುದಾಗಿ, ಅಂದರೆ ಇನ್ನೊಬ್ಬರ ಬಿಡೆಯೊಳಗೆ, ಇನ್ನೊಬ್ಬರ ಅಧೀನವಾಗಿ, ಇನ್ನೊಬ್ಬರ ಬಂಧನದೊಳಗೆ ಎಷ್ಟು ನಾವು ನಮ್ಮನ್ನು ನಾವು ಸಿಕ್ಕಿ ಹಾಕಿಸಿಕೊಳ್ಳಬೇಕು, ಇದರ ಬಗ್ಗೆ ವಿಚಾರವನ್ನು ಮಾಡಬೇಕು ಎನ್ನುವುದನ್ನು ಈ ಪ್ರಸಂಗದಲ್ಲಿ ತಿಳಿಯಬಹುದು. ಆಗ ದ್ರೌಪದಿ ಅದನ್ನು ತೆಗೆದುಕೊಳ್ತಾಳೆ, ಪಾತ್ರೆಯನ್ನು ತೆಗೆದುಕೊಂಡು ಅಕೀರ್ತಯತ ಸುಶ್ರೋಣಿ, ರಕ್ಷಕರು ಯಾರೂ ಇಲ್ಲ ಅಂತಾದಾಗ ಆಪದ್ಬಾಂಧವನಾಗಿ ಬರುವವನು ಶ್ರೀಕೃಷ್ಣ ಪರಮಾತ್ಮನೇ, ದೇವರೇ, ದೇವತೆಗಳೇ. ತಂದೆ ತಾಯಿ, ಅಣ್ಣ ತಮ್ಮ, ಬಂಧು ಬಳಗ, ಬಾಸ್, ಕಂಪನಿ, ಇವರೆಲ್ಲರೂ ನಮ್ಮನ್ನು ರಕ್ಷಣೆಯನ್ನು ಮಾಡುವವರು, ವಿಚಾರವಿಲ್ಲ. ಆದರೆ ಕೆಲವು ಪ್ರಸಂಗಗಳು ಎದುರಾದಾಗ ಎಲ್ಲರೂ ಕೈ ಕೊಟ್ಟು ದೂರ ಸರಿಯುವವರು. ಆ ಪ್ರಸಂಗದೊಳಗೆ ನಮ್ಮ ರಕ್ಷಣೆಗೆ ಬರುವವರು ಕೇವಲ ದೇವತೆಗಳು, ದೇವರು, ಗುರುಗಳು ಮಾತ್ರ. ನಾವು ಮೊದಲಿಗೆ ಗುರುಗಳನ್ನು, ದೇವತೆಗಳನ್ನು, ದೇವರನ್ನು ಚೆನ್ನಾಗಿ ಆರಾಧನೆ ಮಾಡಿ, ಸ್ತೋತ್ರ ಮಾಡಿ, ಅವರ ಸೇವೆಯನ್ನು ಮಾಡಿ, ನಾನಾ ತರಹದ ಕೆಲಸ ಕಾರ್ಯಗಳನ್ನು ಮಾಡಿ ಅವರನ್ನು ಒದಗಿಸಿ ಒಲಿಸಿಕೊಂಡು ಇಟ್ಟುಕೊಳ್ಳದಿದ್ದರೆ ಆಪತ್ತಿನೊಳಗೆ ಈ ಗುರುಗಳು, ದೇವತೆಗಳು, ದೇವರು ಕೂಡ ಬರಲಿಲ್ಲ ಅಂತಾದರೆ ನಮ್ಮ ಕೈ ಹಿಡಿಯೋರು ಯಾರು? ಆದ್ದರಿಂದಾಗಿ ಪ್ರತಿನಿತ್ಯ ನಮಗೆ ವಿಹಿತವಾದ ಸಾಧನೆ, ನಮಗೆ ವಿಹಿತವಾದ ದಾನ ಧರ್ಮಗಳು, ನಮಗೆ ವಿಹಿತವಾದ ಸತ್ಕರ್ಮಗಳು, ಇವುಗಳನ್ನು ಚೊಕ್ಕಾಗಿ ಪರಿಪಾಲನೆಯನ್ನು ಮಾಡ್ತಾ ನನ್ನ ಗುರುಗಳನ್ನು, ನನ್ನ ದೇವತೆಗಳನ್ನು, ನನ್ನ ದೇವರನ್ನು ಚೆನ್ನಾಗಿ ಆರಾಧನೆಯನ್ನು ಮಾಡಿಟ್ಟುಕೊಂಡಿರಬೇಕು. ಇದು ದ್ರೌಪದಿ ನಮಗೆ ಕೊಡುವ ಜ್ವಲಂತವಾದ ಅದ್ಭುತವಾದ ನಿದರ್ಶನ. ಅವಳು ನಿತ್ಯದೊಳಗೂ ದೇವತಾ ದೇವರುಗಳ ಚೆನ್ನಾಗಿ ಆರಾಧನೆಯನ್ನು ಮಾಡ್ತಾ ಇದ್ದರು ಎನ್ನುವ ಕಾರಣಕ್ಕಾಗಿಯೇನೆ ಆಪತ್ತಿನೊಳಗೆ ಆ ದೇವತೆಗಳ ಸ್ಮರಣೆ ಆಯಿತು. ಯಾರ್ಯಾರನ್ನು ಸ್ಮರಣೆ ಮಾಡ್ತಾಳೆ ಮುಂದೆ ತಿಳಿಯೋಣ. ಆ ಸ್ಮರಣೆಯ ಫಲವಾಗಿ ದ್ರೌಪದಿಗೆ ಅನರ್ಥವಾಗದಿರುವ ಹಾಗೆ ರಕ್ಷಣೆ ಸಿಕ್ಕಿತು. ಇದು ಯಾಕೆ? ಆ ದೇವತೆಗಳು ದೇವರು ಬಂದು ರಕ್ಷಣೆಯನ್ನು ಮಾಡಿದರು. ಆಪತ್ತಿಗೊದಗುವುದು ಈ ಮುದ್ದು ಅರಗಿಣಿಯು. ಯಾವಾಗೆ? ನಾವು ಸಮೃದ್ಧರಾಗಿ ಇದ್ದಾಗ, ನಮಗೆ ಆಪತ್ತು ಇಲ್ಲದೆ ಇರುವಾಗ ಚೆನ್ನಾಗಿ ದೇವರ, ದೇವತೆಗಳ, ಗುರುಗಳ ಆರಾಧನೆಯನ್ನು ಮಾಡಿ ಇಟ್ಟುಕೊಂಡಾಗ ಆಗ ಈ ಅರಗಿಣಿ ನಮಗೆ ಆಪತ್ತು ಬಂದಾಗ ರಕ್ಷಣೆ ಮಾಡುತ್ತೆ. ನಮಗೆ ಆಪತ್ತು ಇಲ್ಲದೆ ಇದ್ದಾಗ ಈ ಅರಗಿಣಿಯನ್ನು ನಾವು ಮರ್ತೇ ಬಿಟ್ಟಿದ್ದರೆ, ದೇವರನ್ನು, ಗುರುಗಳನ್ನು, ದೇವತೆಗಳನ್ನು ಸ್ಮರಣೆಯನ್ನು ಮಾಡುವುದನ್ನು ಬಿಟ್ಟೇ ಹಾಕಿದ್ದರೆ ನಮಗೆ ಆಪತ್ತು ಬಂದಾಗ ಅವರು ಯಾಕೆ ಬಂದು ರಕ್ಷಣೆಯನ್ನು ಮಾಡ್ತಾರೆ? ಇದನ್ನೂ ದ್ರೌಪದಿ ನಮಗೆ ತಿಳಿಸಿಕೊಡಬೇಕಾಗಿತ್ತು. ಆದ್ದರಿಂದಾಗಿ ಅಕೀರ್ತಯತ ಸುಶ್ರೋಣಿ ಧರ್ಮಂ ಶಕ್ರಂ ದಿವಾಕರಂ. ಆಗ ನನಗೆ ಆಪದ್ಬಾಂಧವರು ನನ್ನ ದೇವತೆಗಳು, ಶರಣಾಗತ ರಕ್ಷಕ ನನ್ನ ಸ್ವಾಮಿ ಅಂತ ಹೇಳಿ ಅವರನ್ನು ತದಂತರ್ಯಾಮಿ ದೇವತೆಗಳನ್ನು ಸ್ಮರಣೆ ಮಾಡ್ತಾಳೆ. ಧರ್ಮರಾಜ, ಮಾರುತ ವಾಯುದೇವರು, ಶಕ್ರ ಇಂದ್ರ, ಅಶ್ವಿನಿ ದೇವತೆಗಳು, ಈ 5 ಜನ ತನ್ನ ಪತಿಯರನ್ನು ಸ್ಮರಣೆ ಮಾಡ್ತಾಳೆ. ಆಮೇಲೆ ಸೂರ್ಯ, ಕುಬೇರ, ವರುಣ, ಯಮ, ರುದ್ರ, ಅಗ್ನಿ ಮೊದಲಾದ ದಿಕ್ಪಾಲಕರನ್ನು ನೆನೆಸ್ತಾಳೆ. ಸ್ಕಂದ, ವಿಷ್ಣು, ಪೂಷಣ, ಸಾವಿತ್ರಿ, ಈ ಎಲ್ಲ ಬ್ರಹ್ಮ, ಇವ್ರನ್ನೆಲ್ಲ ದೇವತೆಗಳನ್ನು ತಾನು ಚೆನ್ನಾಗಿ ಸ್ಮರಣೆಯನ್ನು ಮಾಡ್ತಾಳೆ. ಇವರು ಬಂದು ರಕ್ಷಣೆಯನ್ನು ಮಾಡ್ತಾರೆ. ಅರೆ, ಪ್ರತಿನಿತ್ಯ ಸಂಧ್ಯಾವಂದನದ ಪ್ರಸಂಗದೊಳಗೆ ದಿಕ್ ನಮಸ್ಕಾರವನ್ನೇ ನಾವು ಮಾಡುವುದಿಲ್ಲ. ಸಂಧ್ಯಾವಂದನೆ ಮಾಡುವುದಿಲ್ಲ ಅಂದ್ರೆ ದಿಕ್ ನಮಸ್ಕಾರ ದೂರ. ಅಂದಮೇಲೆ ನಮಗೆ ಆಪತ್ತು ಬಂದಾಗ ಈ ದಿಗಭಿಮಾನಿ ದೇವತೆಗಳು ಎಲ್ಲಿಂದ ಬಂದು ರಕ್ಷಣೆಯನ್ನು ಮಾಡಬೇಕು?
ಹಾಗಾಗಬಾರ್ದು. ಪ್ರತಿನಿತ್ಯ ನಾವು ಈ ಎಲ್ಲ ದೇವತೆಗಳ ಆರಾಧನೆಯನ್ನು ಮಾಡ್ತಾನೇ ಇರಬೇಕು. ಆಗ ತಾನು ಪ್ರಾರ್ಥನೆಯನ್ನು ಮಾಡ್ತಾಳೆ. ಉಪಾತಿಷ್ಠತ ಸಾ ಸೂರ್ಯಂ ಮುಹೂರ್ತಮಬಲಾತದ. ಕೆಲವು ಹೊತ್ತುಗಳ ಕಾಲ ಸೂರ್ಯನನ್ನು ನೋಡಿ ಚೆನ್ನಾಗಿ ಧ್ಯಾನವನ್ನು ಮಾಡ್ತಾಳೆ. ಅಲ್ಲ, ದ್ರೌಪದಿ ಭಾರತೀ ದೇವಿಯ ಅವತಾರ, ಅವಳು ಹೇಗೆ ಸೂರ್ಯ ಮೊದಲಾದ ದೇವತೆಗಳನ್ನು ಆರಾಧನೆ ಮಾಡಿದಳು? ಅದಕ್ಕೆ ಶ್ರೀಮದಾಚಾರ್ಯ ನಿರ್ಣಯವನ್ನು ಕೊಡ್ತಾರೆ. ಸ್ಮೃತ್ವ ಆದಿತ್ಯಸ್ಥಂ ವಾಸುದೇವಂ ಪರೇಶಂ. ಸರ್ವೋತ್ತಮನಾಗಿರ್ತಕ್ಕಂತಹ ಯಾವ ವಾಸುದೇವನಿದ್ದಾನೆ, ಎಲ್ಲಿದ್ದಾನೆ? ಆದಿತ್ಯಸ್ಥಂ, ಆದಿತ್ಯನಲ್ಲಿ ಇರುವ ವಾಸುದೇವ ರೂಪಿಯಾದ ಭಗವಂತನನ್ನು ಚೆನ್ನಾಗಿ ಧ್ಯಾನ ಮಾಡ್ತಾಳೆ. ಸ್ವಾಮಿ, ಶರಣಾಗತ ರಕ್ಷಕ ನೀನು, ಆಪದ್ ಬಾಂಧವ ನೀನು, ಆಪದ್ರಕ್ಷಕ ನೀನು ಅಂತ ಹೇಳಿ ಚೆನ್ನಾಗಿ ಧ್ಯಾನವನ್ನು ಮಾಡಿ ಅಲ್ಲಿಂದ ತಾನು ಹೊರಡ್ತಾಳೆ. ಹೊರಡ್ತಾ ಇರುವಾಗ ಹೇಗೆ ಅಂತಂದರೆ, ಅವಳು ಬಹಳ ಗಡಿಬಿಡಿ ಮಾಡಲಿಲ್ಲ. ವಿಳಂಬಮಾನ ವಿವಶ, ಕೀಚಕ ಏನು ಮಾಡ್ಯಾನು, ಹೇಗೆ ಬಚಾವಾಗಬೇಕು ಅಂತ ಹೇಳಿ ತಡ ಮಾಡ್ತಾ ತಡ ಮಾಡ್ತಾ ಸಾವಕಾಶವಾಗಿ ಹೆಜ್ಜೆ ಹಾಕ್ತಾ ಹೋಗ್ತಾ ಇದ್ದಾಳೆ. ಏನು ಕಷ್ಟ ಅಲ್ಲ, ಏನು ಕಷ್ಟ ಅಲ್ಲ. ಉತ್ಪತ ಯಾವಾಗೆ ದೊಡ್ಡದಾಗಿರ್ತಕ್ಕಂಥ ಅರಮನೆ, ದೊಡ್ಡ ಪಲಂಗಿನ ಮೇಲೆ ಅವನು ಮಲಗಿದ್ದಾನೆ. ದೂರದಲ್ಲಿ ದ್ರೌಪದಿ ಕಾಲಿಟ್ಟು ಉತ್ಪಪಾತಾಸನಾತ್ತೂರ್ಣಂ ಲಾವಂ ಲಬ್ಧೈವ ಪಾರಗಃ. ನೀರಿನಲ್ಲಿ ಬಿದ್ದು ಹೊರಳಾಡ್ತಾ ಇರುವವನಿಗೆ ನಾವು ಸಿಕ್ಕರೆ ಹೇಗೆ ಜಿಗದ್ಬೇಕಲ್ಲ, ಹಾಗೆ ಜಿಗದು ಕೊಡ್ತಾ. ಸರ್ವರತ್ನಮಯೀ ಮಾಲಂ ಕುಂಡಲೇಚ ಹಿರಣ್ಮಯಿ, ಭಾರಿ ಅದ್ಭುತವಾದ ಮಾಲೆ, ಕುಂಡಲಗಳನ್ನು, ಬಂಗಾರದ ಹಾರಗಳನ್ನು, ಬಟ್ಟೆಗಳನ್ನು, ಚಂದ ಗಂಧ ಮಾಲ್ಯ ಎಲ್ಲವನ್ನು ದ್ರೌಪದಿಯ ಮುಂದೆ ಇಡ್ತಾನೆ. ದ್ರೌಪದಿ, ಇದನ್ನು ತೆಗೆದುಕೋ, ಭಜಸ್ವ ಮಾಂ ವಿಶಾಲಾಕ್ಷಿ. ಏನು ಅಂದರೆ ಆ ದುಷ್ಟರಿಗೆ ಸಾವಕಾಶವಾಗಿ ಮಾತನಾಡಬೇಕು ಅನ್ನೋದೂ ಇಲ್ಲ, ಬಂದ ಕೂಡಲೇ ಹೇಳಿಬಿಡ್ತಾನೆ, ಭಜಸ್ವ ಮಾಂ, ನನಗೆ ಮದುವೆ ಆಗಿಬಿಡು ನೀನು, ಬೇರೆದೇನು ವಿಚಾರವಿಲ್ಲ. ಭರ್ತಾತೆ ಸದೃಶೋಸ್ಮ್ಯಹಂ, ನಿನಗೆ ಹೇಗೆ 5 ಜನ ಗಂಧರ್ವರಿದ್ದಾರಲ್ಲ, ಆ ಗಂಧರ್ವರಿಗೆ ಸಮನಾಗಿದ್ದೇನೆ ಅಂತ ವಿಚಾರ ತಿಳಿದುಕೋ ಬಾ ಅಂತ ಹೇಳಿದಾಗ ದ್ರೌಪದಿ ಹೇಳ್ತಾಳೆ, ಸಮೋ ನಾಹಂ ಶಕ್ಯ ತ್ವಯಾ ಸ್ಪೃಷ್ಟುಂ ಶಪಚೇನೈವ ಬ್ರಾಹ್ಮಣಿ. ಒಬ್ಬ ಬ್ರಾಹ್ಮಣ ಸ್ತ್ರೀ ಚಾಂಡಾಲನನ್ನು ಹೇಗೆ ಸ್ಪರ್ಶ ಮಾಡುವುದಿಲ್ಲ, ಶಪಚನನ್ನು ಹೇಗೆ ಸ್ಪರ್ಶ ಮಾಡುವುದಿಲ್ಲ, ಹಾಗೆ ನೀನು ನನ್ನನ್ನು ಸ್ಪರ್ಶ ಮಾಡುವ ಹಾಗಿಲ್ಲ, ಮಾಡ್ಲಿಕ್ಕೆ ಸಾಧ್ಯವಿಲ್ಲ ನಿನಗೆ. ಗಂತುಮಿಚ್ಛಸಿ ದುರ್ಬುದ್ಧೇ ಗತಿಂ ದುರ್ಗತಾಂತರಂ, ಅತಿ ಘೋರವಾದ ನರಕಾದಿಗಳ ಅನರ್ಥ ನಿನಗಾದೀತು, ಹುಷಾರ್ ಹೋಗಾಚೆ. ತಸ್ಸೈ ನೈಷ್ಯೇ ಮದಿರಾಂ ಭಗಿನೀಂ ತೃಷಿತಾ ತವ ಪಿಪಾಸಿತಾ ಚ ಕೈಕೇಯಿ ತೂರ್ಣಂ ಮಮಾದಿಶತ್ತತಃ. ನಿನ್ನ ಅಕ್ಕ ಆದೇಶ ಮಾಡಿದಾಳೆ ಎಂಬ ಒಂದೇ ಕಾರಣಕ್ಕಾಗಿ ನಾನು ನಿನಗೆ ಕೊಟ್ಟು ಕಳಿಸಿದ್ದೇನೆ, ತಂದು ಕೊಡ್ತಾ ಇದ್ದೇನೆ, ತೆಗೆದುಕೋ ನಡಿ, ನಾ ಹೊರಡುತ್ತೇನೆ ಅಂತ ಹೇಳಿದಾಗ ಕೀಚಕ ಹೇಳ್ತಾನೆ, ಅನ್ಯಾಭದ್ರೇ ಹರಿಷ್ಯಂತಿ ರಾಜಪುತ್ರ್ಯ ಸುರಾಮಿಮಂ. ಅಲ್ಲೇ ಈ ಮದ್ಯವನ್ನು ತಂದು ಕೊಡುವುದಕ್ಕೆ ಸಾವಿರಾರು ಜನ ಇದ್ದಾರೆ, ನಿನ್ನನ್ನೇ ಯಾಕೆ ಕಳಿಸಿದಾಳೆ?
ನಿನ್ನನ್ನೇ ಯಾಕೆ ಕಳಿಸಿದ್ದು ಅಂತ ಹೇಳಿ ಇತ್ಯುಕ್ತ ದಕ್ಷಿಣೇ ಪಾಣೋ ಸೂತಪುತ್ರ ಪರಾಮರ್ಶತ, ದ್ರೌಪದಿಯ ಬಲಗೈಯನ್ನು ಹಿಡದೇ ಬಿಡ್ತಾನೆ ನೀಚ, ಪರಮ ನೀಚ, ದುಷ್ಟ ಕೀಚಕ. ಸಭಾಂ ಶರಣ, ಆಗ ಅಲ್ಲಿಂದ ಸಾಗೃಹೀತ ವಿದುನ್ವಂತಿ ಭೂಮೋ ನಿಕ್ಷಿಪ್ಯ ಭಾಜನಂ, ಆ ಕೈಯಲ್ಲಿರ್ತಕ್ಕಂಥ ಆ ಮದ್ಯದ ಪಾತ್ರೆಯನ್ನು ತೆಳಗೆ ಇಟ್ಟವಳೇನೆ ಅಲ್ಲಿಂದ ಅವಳ ಕೈಯಿಂದ ಕಸೆದುಕೊಂಡು ತಾನು ಬಿಡಿಸಿಕೊಂಡು ಓಡ್ತಾಳೆ. ಎಲ್ಲಿಗೆ ಓಡ್ತಾಳೆ? ಸಭಾಂ ಶರಣ ಮಧ್ಯ ಮಧಾತ್ ಯತ್ರ ರಾಜ ಯುಧಿಷ್ಠಿರ, ತನ್ನ ರಾಜ ಯುಧಿಷ್ಠಿರ ಧರ್ಮರಾಜ ಎಲ್ಲಿದ್ದ ಆ ಸಭೆಗೆ ಓಡ್ತಾಳೆ. ಅರ್ಥಾತ್ ಅಲ್ಲಿ ವಿರಾಟ್ ರಾಜನು ಇದ್ದಾನೆ, ಮುಖ್ಯವಾಗಿ ಅವಳಿಗೆ ಶರಣು ಹೋಗಬೇಕಾದ್ದು ಧರ್ಮರಾಜನಿಗೆ. ಆದ್ದರಿಂದಾಗಿ ಧರ್ಮರಾಜನ ಹತ್ರ ಓಡ್ತಾಳೆ. ಸಕೀಚಕ ಪ್ರಧಾವಂತಿ ಕೇಶಪಕ್ಷೇ ಪರಾಮರ್ಶದ, ಕೀಚಕ ಓಡಿ ಬರ್ತಾ ಇದ್ದಾನೆ ಹಿಂದೆ. ಓಡಿ ಬರ್ತಾ ಇರುವಾಗ ದ್ರೌಪದಿ ಕೈಯಲ್ಲಿ ಸಿಗ್ತಾ ಇಲ್ಲ, ತಪ್ಪಿಸಿಕೊಂಡು ಹೋಗ್ತಾ ಇದ್ದಾಳೆ. ದ್ರೌಪದಿಯ ಕೂದಲನ್ನು ಹಿಡಿತಾನೆ. ಯಾವಾಗ ದ್ರೌಪದಿಯ ಕೂದಲನ್ನು ಹಿಡಿದ ತದಾ ರವಿಸ್ಥಃ, ರವಿಯ ಅಂತರ್ಯಾಮಿಯಾದ ಸೂರ್ಯಾಂತರ್ಯಾಮಿಯಾದ ನಾರಾಯಣನ ಧ್ಯಾನ ಮಾಡಿದ್ಲಲ್ಲ ದ್ರೌಪದಿ, ಅದರ ಫಲ ಎಷ್ಟು ಇನ್ಸ್ಟಂಟ್ ಆಗಿ ಸಿಗತ್ತೆ ಅಂತಂದ್ರೆ, ತದಾ ರವಿಸ್ಥಃ ನಾರಾಯಣೋ ಹೇತಿನಾಮೈವ ರಕ್ಷೋ ನೇಯೋಜಯ ತತ್ ಅದರ್ಶ್ಯಂ ಸಮಾಗಾತ್. ಆಗ ಸೂರ್ಯಾಂತರ್ಯಾಮಿಯಾದ ನಾರಾಯಣ ಹೇತಿ ಎನ್ನುವಂಥ ಒಬ್ಬ ರಾಕ್ಷಸನಿಗೆ ಆಜ್ಞೆಯನ್ನು ಮಾಡಿದ. ಏಯ್ ರಾಕ್ಷಸ, ಹೋಗು, ದ್ರೌಪದಿಗೆ ಅನರ್ಥವಾಗಬಾರದು, ಕೀಚಕನನ್ನು ಬೀಳಿಸ್, ಕೀಚಕನನ್ನು ದೂರ ಮಾಡು ಅಂತ ಆಜ್ಞೆಯನ್ನು ಮಾಡಿ ಕಳಿಸಿದ. ಕಳಿಸ್ತಾ ಇರುವಾಗ ಕೀಚಕ ರುದ್ರಾದಿ ದೇವತೆಗಳಿಂದ ಬಲಾಢ್ಯನಾದವನು, ಈ ಒಬ್ಬ ಸಣ್ಣ ರಾಕ್ಷಸ ಹೇಗೆ ಬೀಳಿಸಿ ಅನ್ನುವಂಥ ವಿಚಾರ ಮಾಡಿದ ವಾಯುದೇವರು ಆ ಹೇತಿ ಎನ್ನುವ ರಾಕ್ಷಸನಿಗೆ ಬಲ ಕೊಡುವುದಕ್ಕಾಗಿ ದೇವರ ಆದೇಶದಿಂದ ಅವನಲ್ಲಿ ಪ್ರವೇಶ ಮಾಡ್ತಾರೆ. ವಾಯುಸ್ತಮಾವಿಶ್ಯತು ಕೀಚಕಂ ತಂ ನೆಪಾತಯತ್. ಅಷ್ಟು ಬಲಾಢ್ಯನೂ ಆಗಿದ್ದ ಕೀಚಕ. ಹಾಗಾಗಿ ಆ ಹೇತಿ ಎನ್ನುವ ರಾಕ್ಷಸನಲ್ಲಿ ವಾಯುದೇವರು ಪ್ರವೇಶ ಮಾಡ್ತಾರೆ. ಆ ವಾಯುದೇವರಿಂದ ಪ್ರವಿಷ್ಟನಾದ ಹೇತಿ ಅದೃಶ್ಯನಾಗಿ ಬಂದು ಕೀಚಕನನ್ನು ಝಾಡಿಸಿ ಒಗೆದು ಬಿಡ್ತಾನೆ. ಕೀಚಕ ದೊಪ್ಪಂತ ದೂರೋಗಿ ಬಿದ್ದ. ಯಾಕೆ ಈ ಫಲ ದ್ರೌಪದಿ ಹೇಗೆ ಸಿಕ್ಕಿತು? ತಾನು ದೇವರನ್ನು ಧ್ಯಾನ ಮಾಡಿದ್ದಕ್ಕಾಗಿ ದೇವರು ಬಂದು ರಕ್ಷಣೆಯನ್ನು ಮಾಡಿದ. ನಾವು ದ್ರೌಪದಿಯ ಮಟ್ಟಕ್ಕೆ ದೇವರ ಧ್ಯಾನ ಮಾಡೋದು ಬೇಡ, ನಮ್ಮಿಂದ ಆಗುವುದಿಲ್ಲ. ಆದರೆ ಪ್ರತಿನಿತ್ಯ ಗಾಯತ್ರಿ ಮೊದಲಾದ ನಾರಾಯಣ ಮಂತ್ರ ಮೊದಲಾದ ಜಪಗಳನ್ನು ಮಾಡಿ, ಸಂಧ್ಯಾವಂದನ ಮೊದಲಾದ ಕರ್ಮಗಳನ್ನು ಮಾಡಿ, ದೇವರ ಪೂಜೆ ಮೊದಲಾಗಿರ್ತಕ್ಕಂಥ ದೇವರ ಆರಾಧನೆಯನ್ನು ಮಾಡಿ, ದೇವರನ್ನು ಚೆನ್ನಾಗಿ ಧ್ಯಾನವನ್ನು ಮಾಡ್ತಾ ಇದ್ದರೆ ನಮಗೆ ಬರುವ ಲಕ್ಷ ಕೋಟಿ ಆಪತ್ತುಗಳಿಂದ ರಕ್ಷಣೆಯನ್ನು ಮಾಡೋದಕ್ಕಾಗಿ ಸ್ವಯಂ ದೇವರು ತಾನು ಬರ್ತಾನೆ.
ಎದುರಿನವನು ದುಷ್ಟ ಇದ್ದರೆ ರಾಕ್ಷಸನನ್ನೇ ಕಳಿಸ್ತಾನೆ, ಅವನು ಬಲಾಢ್ಯನಾಗಿದ್ದರೆ ಅವನಲ್ಲಿ ವಾಯುದೇವರನ್ನು ಕೂಡ ನಮ್ಮ ರಕ್ಷಣೆಯನ್ನು ಮಾಡುವುದಕ್ಕಾಗಿ ಕೊಟ್ಟು ಕಳಿಸ್ತಾನೆ, ಇಲ್ಲ ತಾನು ಬಂದು ರಕ್ಷಣೆಯನ್ನು ಮಾಡ್ತಾನೆ. ಇದು ಅತ್ಯಂತ ನಿಶ್ಚಿತ. ಇದು ಈ ಪ್ರಸಂಗಗಳನ್ನು, ಈ ಪ್ರಮೇಯಗಳನ್ನು ನೋಡಿದಾಗ ಮಹಾಭಾರತ ನಮಗೆ ಕೊಡುವ ದಿವ್ಯವಾಗಿರ್ತಕ್ಕಂತಹ ಮಾರ್ಗದರ್ಶ ಎಂಬುದಾಗಿ ನಾವು ಭಾವಿಸಬಹುದು. ಆಗ ತಾಂ ಕೀಚಕಂ, ಆಗ ಕೀಚಕ ತೆಳಗೆ ದಪ್ಪಂತ ಬಿದ್ದ ದೂರದಲ್ಲಿ, ಆಗ ಅಮೃಷ್ಯಮಾಣ ಕೃಷ್ಣಾಯ ಕೀಚಕೇನ, ಆಗ ತೆಳಗೆ ಬಿದ್ದ ಕೀಚಕ ಎದ್ದು ಬರ್ತಾನೆ. ಎದ್ದು ಬಂದು ಕಾಲಿನಿಂದ ದ್ರೌಪದಿಯನ್ನು ತುಳಿಯುವ ಪ್ರಯತ್ನವನ್ನು ಮಾಡ್ತಾನೆ. ಯಾಕೆ? ಕೀಚಕ ಅಂಧಂತಮೋ ಯೋಗ್ಯ. ದ್ರೌಪದಿಗೆ ಯಾಕೆ ಕಷ್ಟ ಬಂತು ಅಂತ ವಿಚಾರ ಅಲ್ಲ. ಏನು ಅಂಧಂತಮಸ್ಸು ಆಗಬೇಕು ಅಂತಂದ್ರೆ ವಿಷ್ಣುವಿನ ದ್ವೇಷ ಹೇಗೆ ಅಷ್ಟೇ ಪ್ರಮಾಣದೊಳಗೆ ವಾಯುದೇವರ ದ್ವೇಷವಾಗಬೇಕು. ವಿಷ್ಣು ವಾಯುದೇವರ ದ್ವೇಷ ಎಷ್ಟೋ ಅಷ್ಟೇ ಪ್ರಮಾಣದೊಳಗೆ ವೇದಾಭಿಮಾನಿಯಾದ ಭಾರತಿ ಸರಸ್ವತಿಯರ ದ್ವೇಷವಾಗಬೇಕು. ಅಂದಮೇಲೆ ಸಮಗ್ರವಾದ ವೇದಕ್ಕೆ ಅಭಿಮಾನಿನಿಯಾದ ದ್ರೌಪದಿಯನ್ನು ಈ ಮಟ್ಟಕ್ಕೆ ದ್ವೇಷ ಮಾಡಿದರೇನೆ ಅವನಿಗೆ ಪರಿಪೂರ್ಣ ಮಟ್ಟದ ಅಂಧಂತಮಸ್ಸಾಗತ್ತೆ. ಆದ್ದರಿಂದಾಗಿ ದ್ರೌಪದಿ ಈ ತರಹದಿಂದ ಅವಸ್ಥೆ ಪಡಬೇಕು ಆಗತ್ತೆ. ಇದು ನಾವು ಶಾಸ್ತ್ರೀಯವಾಗಿ ತಿಳಿದುಕೊಳ್ಳಬಹುದು. ಕಾಲಿನಿಂದ ತುಳಿತಾನೆ. ತಾಂ ದೃಷ್ಟ್ವಾ ಭೀಮಸೇನಸ್ಯ, ಆಗ ಅವಳನ್ನು ಕಾಲು ಎತ್ತಿ ಸಂಹಾರ ಮಾಡ್ಲಿಕ್ಕೆ ಹೋಗ್ತಾನೆ. ನನಗೆ ಇಂಥ ಪರಿ ಅವಮಾನವನ್ನು ಮಾಡಿದ್ಲಲ್ಲ ಅಂತ ಹೇಳಿ ಹೋಗ್ತಾ ಇರುವಾಗ ತಾಂ ದೃಷ್ಟ್ವಾ ಭೀಮಸೇನಸ್ಯ, ಅಷ್ಟರೊಳಗೆ ಭೀಮಸೇನ ದೇವ್ರಿಗೆ ಗೊತ್ತಾಗ್ಬಿಟ್ಟಿತ್ತು ಏನು ದ್ರೌಪದಿ ಓಡಿ ಹೋಗ್ತಾ ಇತ್ತು. ಭೀಮ ಓಡಿ ಬಂದ, ಓಡಿ ಬರ್ತಾನೆ, ಕಣ್ಣು ಕೆಂಪು ಮಾಡಿದಾನೆ, ಉಗ್ರವಾದ ಕಣ್ಣಿದೆ. ಇನ್ನೇನು ಒಂದು ಕ್ಷಣದೊಳಗೆ ಈ ಕೀಚಕನನ್ನು ಕುಟ್ಟಿ ಸಂಹಾರವನ್ನು ಮಾಡಬೇಕು. ಸಸ್ವೇದ ಭ್ರುಕುಟೀಚೋಗ್ರ ಲಲಾಟೆ ಸಮವರ್ತತ ತಸ್ಯ ಭೀಮೋ ವಧಪ್ರೇಪ್ಸು ಕೀಚಕಸ್ಯ ದುರಾತ್ಮನಃ ದಂತೈರ್ ದಂತಾಂಸ್ತದಾ ರೋಷನ್, ಕಟಕಟ ಅಂತ ಹಲ್ಲು ಕಡಿತಾ ಇದ್ದಾನೆ. ಕ್ರುದ್ಧ ಸಹಸೋತ್ತಾಯ ಚಾಸನಾತ್ ನಿರೈಕ್ಷತ ದ್ರುಮಂ, ಅಲ್ಲಿ ದೊಡ್ಡದಾಗಿರ್ತಕ್ಕಂಥ ಗಿಡವಿದೆ, ಆ ಗಿಡವನ್ನು ಹಾಕಿ ಎತ್ತಿ ಕೊಟ್ಟು ಸಂಹಾರವನ್ನು ಮಾಡಿಬಿಡಬೇಕು ಅಂತ ನೋಡ್ತಾ ಇರುವಾಗಲೇನೆ ಯುಧಿಷ್ಠಿರ ಕಂಕ ಮಾತನಾಡ್ತಾನೆ. ತಸ್ಯ ರಾಜಾಶನಿ ಸಂಜ್ಞಾಂ ಕುಂತಿ ಪುತ್ರೋ ಯುಧಿಷ್ಠಿರ. ಆಗ ಧರ್ಮರಾಜ ಹೇಳ್ತಾನೆ, ಏ ಬಲಲ ಶಾಂತ ಸಮಾಧಾನವಾಗು, ಇದು ಪಕ್ಷಿಗಳಿಂದ ಹೂ ಹಣ್ಣುಗಳಿಂದ ತುಂಬಿದ ಗಿಡ, ಈ ಗಿಡ ಹಸಿಯಾಗಿರ್ತದೆ, ನಿನ್ನ ಅಡಿಗೆಗಂತೂ ಈ ಗಿಡ ಉಪಯೋಗ ಬರುವುದಿಲ್ಲ. ಆದ್ದರಿಂದಾಗಿ ವನಕ್ಕೆ ಹೋಗು, ಅಲ್ಲಿ ನೂರಾರು ಗಿಡಗಳಿರತ್ತೆ, ಏನು ಆ ಗಿಡಗಳನ್ನು ನೀನು ಎಲ್ಲವನ್ನು ತೆಗೆದುಕೊಂಡು ಬಾ, ಸುಲಭವಾಗಿ ಆಗತ್ತೆ.
ಎಲ್ಲವನ್ನು ಕಿತ್ತಿ ಹಾಕು, ಸರಳವಾಗತ್ತೆ, ಯಾರಿಗೂ ಪೀಡೆ ಆಗುವುದಿಲ್ಲ, ಯಾರಿಗೂ ಗೊತ್ತೂ ಆಗುವುದಿಲ್ಲ, ಹೋಗು ಅಂತ ಇದರೊಳಗೆ ಸಂದೇಶ ಕೊಟ್ಟುಬಿಟ್ಟ ಧರ್ಮರಾಜ. ಅಂದ್ರೆ ಇಲ್ಲಿ ಗಿಡ ಕಿತ್ತಿದ್ರೆ ಕೀಚಕನನ್ನೊಬ್ಬನ್ನು ಕೊಲ್ಲಬಹುದು, ಆಗ ನೀನು ಭೀಮ ಅಂತ ಗೊತ್ತಾಗಬಹುದು. ನೀನು ವನಕ್ಕೆ ಹೋಗಿ ವಿಚಾರವನ್ನು ಮಾಡಿ ವನಕ್ಕೆ ಹೋದಾಗ ಒಬ್ಬ ಕೀಚಕಲ್ಲ, ಅಲ್ಲಿ ನೂರಾರು ಗಿಡಗಳು ಸಿಗತ್ತೆ, ಅರ್ಥಾತ್ ಉಪಕೀಚಕರು ಸಿಗ್ತಾರೆ, ಅವರನ್ನು ಕೊಂದಾಕು, ಆಗ ನೀನ್ ಯಾರನ್ನೋದು ಗೊತ್ತಾಗುವುದಿಲ್ಲ. ಆ ಎಲ್ಲ ಗಿಡಗಳನ್ನು ಎಲ್ಲ ದುಷ್ಟರನ್ನು ಸಂಹಾರ ಮಾಡಿದಂತೂ ಆಗತ್ತೆ ಎನ್ನುವ ಅಭಿಪ್ರಾಯವನ್ನು ಒಳಗಿಟ್ಟುಕೊಂಡ ಧರ್ಮರಾಜ ಗೋಪ್ಯವಾದ ಭಾಷೆಯಿಂದ ತಾನು ಇಷ್ಟು ಹೇಳಿದಾಗ ಸಮೂಲಂ ಶಾತಯೇರ್ ವೃಕ್ಷಂ ಶಮಸ್ತೇನ ಭವಿಷ್ಯತಿ, ಏನು ನೂರಾರು ವೃಕ್ಷಗಳನ್ನು ಬೇರು ಸಮೇತ ಕಿತ್ತಾಕ್ಲಿಕ್ಕೆ ಅರ್ಥಾತ್ ಕೊಂದು ಹಾಕ್ಲಿಕ್ಕೆ ಸಾಧ್ಯವಿದೆ, ನಿನಗೆ ಶಮವೂ ಆಗುವುದಿಲ್ಲ, ನೀನು ಹೊರಡು ಅಂತ ಹೇಳಿದಾಗ ಇಂದಿತಜ್ಞ ಸದುಭ್ರಾತು ತೂಷ್ಣೀಮಾಸಿ ದೃಕೋದರ, ಧರ್ಮರಾಜನ ಅಭಿಪ್ರಾಯ ಗೊತ್ತಾಯ್ತು. ಭೀಮಸೇನ ಗಪ್ಪಾದ. ದ್ರೌಪದಿ ಚಾಧಿಕಂ ಕ್ರೋಧಾತ್ ಪ್ರಾರುದತ್ ಸಾ ಪುನಃ ಪುನಃ ಅವಳು ಚೆನ್ನಾಗಿ ಕಣ್ಣೀರಿಡ್ತಾ ಇದ್ದಾಳೆ. ಆಗ ದ್ರೌಪದಿ ಮಾತನಾಡ್ತಾಳೆ, ಅನಾಗಸಂ ಪಶ್ಯತಸ್ತೆ ಮಹಾರಾಜ ಹತಾಪಾದೇನ ದಾಸಿವತ್. ರಾಜ, ನೀನು ಕಣ್ಣಾರೆ ನೋಡ್ತಾ ಇರುವಾಗ ದಾಸಿಗೆ ಒದ್ದ ಹಾಗೆ ನನಗೆ ಒದಿತಾನೆ ನಿನ್ನ ಭಾವಮೈದ, ನೋಡ್ತಾ ಇದೀಯಾ? ಅನಾಗಸಂ, ನಾನು ಏನ್ ಪಾಪ ಮಾಡಿಲ್ಲ. ಶರಣಾಗತಾಂ, ನಿನ್ನ ಮನೆಗೆ ಶರಣು ಹೋಗಿ ಬಂದಿದ್ದೇನೆ ನಾನು, ರಕ್ಷಣೆಯನ್ನು ಮಾಡು ಅಂತೇಳಿ. ಕೃಪಾರ್ಹಂ, ಅಂತೆಯೇ ನನ್ನ ಮೇಲೆ ಕೃಪೆ ಮಾಡಬೇಕಾದದ್ದು ನಿನಗೆ. ಅಂತಹ ಹೆಣ್ಣನ್ನು ಪರಿಪಾಲಯ, ರಕ್ಷಣೆಯನ್ನು ಮಾಡು. ರಕ್ಷಮಾಂ ಕೀಚಕಾದ್ಭೀತ ಧರ್ಮಂ ರಕ್ಷ ನರೇಶ್ವರ, ಆ ಕೀಚಕನಿಂದ ಹೆದರಿ ಹೋಗಿದ್ದೇನೆ, ನನ್ನ ಧರ್ಮವನ್ನು ನಿನ್ನ ಧರ್ಮವನ್ನು ನೀನು ರಕ್ಷಣೆಯನ್ನು ಮಾಡಿಕೋ. ಮತ್ಸ್ಯಾಧಿಪ ಪ್ರಜಾ ರಕ್ಷ ಪಿತಾ ಪುತ್ರಿ ನಿವೌರಸಾನ್, ನಿನ್ನ ಮಗಳನ್ನು ನಿನ್ನ ಔರಸ ಮಕ್ಕಳನ್ನು ನೀನು ಹೇಗೆ ರಕ್ಷಣೆಯನ್ನು ಮಾಡಬೇಕು ಹಾಗೆ ಇವತ್ತು ನೀನು ನನ್ನನ್ನು ರಕ್ಷಣೆಯನ್ನು ಮಾಡೋದು ಕೂಡ ನಿನ್ನ ಶ್ರೇಷ್ಠವಾಗಿರ್ತಕ್ಕಂಥ ಧರ್ಮವಾಗಿದೆ, ಆದ್ದರಿಂದಾಗಿ ರಕ್ಷಣೆಯನ್ನು ಮಾಡು ನೀನು ಅಂತ ಬೇಡ್ತಾಳೆ. ಮತ್ತೆ ಹೇಳ್ತಾಳೆ, ಕೇಳಿಲ್ಲಿ ವಿರಾಟ ರಾಜ, ಯಸ್ತ್ವಧರ್ಮೇಣ ಕಾರ್ಯಾಣಿ ಮೋಹಾತ್ಮ ಕುರುತೆ ನೃಪಃ ಅಚಿರಾತ್ತಂ ದುರಾತ್ಮಾನಂ ವಶೇ ಕುರ್ವಂತಿ ಶತ್ರವಃ. ಯಾರು ಮೋಹಕ್ಕೆ ಒಳಗಾಗಿ ಅಧರ್ಮ ಕಾರ್ಯಗಳನ್ನು ಮಾಡ್ತಾನೋ ಅಂತಹ ದುಷ್ಟಾತ್ಮನನ್ನು ದುರಾತ್ಮನನ್ನು ಅತ್ಯಂತ ಶೀಘ್ರದೊಳಗೆ ವಿರೋಧಿಗಳು ಅವನನ್ನು ಸದೆ ಬಡಿತಾರೆ, ಅವನನ್ನು ಹೊಟ್ಟೆಯೊಳಗೆ ಹಾಕೋತಾರೆ, ಅವನನ್ನು ತನ್ನ ದಾಸರನ್ನಾಗಿ ಮಾಡಿಕೊಳ್ತಾರೆ. ಆದ್ದರಿಂದಾಗಿ ನೀನು ಅಧರ್ಮದೊಳಗೆ ಕಾಲಿಡಬೇಡ, ಅಧರ್ಮದೊಳಗೆ ಮನಸ್ಸು ಮಾಡಬೇಡ, ಅಧರ್ಮದಕ್ಕೆ ಹೋಗಬೇಡ. ನಿನ್ನ ಧರ್ಮ ನನ್ನನ್ನು ರಕ್ಷಣೆಯನ್ನು ಮಾಡಬೇಕಾದ್ದು ನಿನ್ನ ಧರ್ಮ, ನನ್ನನ್ನು ರಕ್ಷಣೆಯನ್ನು ಮಾಡು. ನೈವ ಯಜ್ಞೈರ್ ನವಾದಾನೈಹಿ ನಗುರೋಪಸೇವನಾತ್ ಪ್ರಾಪ್ನುವಂತಿ ಯಥಾಧರ್ಮಂ ಯಥಾ ಕಾರ್ಯಾನುಪಾಲನಾತ್. ನಿನಗೆ ವಿಹಿತವಾದ ಧರ್ಮವನ್ನು ನೀನು ರಕ್ಷಣೆಯನ್ನು ಮಾಡಿದೆ ಅಂತಾದರೆ ಯಜ್ಞದಾನ ಗುರುಗಳ ಸೇವೆಯನ್ನು ಮಾಡುವುದಕ್ಕಿಂತಲೂ ಹೆಚ್ಚಿನ ಫಲವೇನಿದೆ ಆ ಫಲ ನಿನಗೆ ಸಿಕ್ಕು ಬರ್ತದೆ.
ಕಲ್ಯಾಣಕಾರಿ ಕಲ್ಯಾಣಂ, ಯಾವನು ಧರ್ಮವನ್ನು ಪರಿಪಾಲನೆಯನ್ನು ಮಾಡುತ್ತಾರೋ ಅವನಿಗೆ ಮಂಗಳಗಳೇ ಆಗ್ತಾ ಹೋಗುತ್ತೆ. ಮೇಲಿಂದ ಮೇಲಿಂದ ಮಂಗಳಗಳು, ಮದುವೆ ಆಗತ್ತೆ, ಮಕ್ಕಳಾಗ್ತಾರೆ, ಉಳಿದ ಕಾರ್ಯಗಳಾಗತ್ತೆ, ಅದು ಆಗತ್ತೆ, ಮನೆ ಆಗತ್ತೆ, ಮಠವಾಗತ್ತೆ, ಕೀರ್ತಿ ಬರುತ್ತೆ, ಯಶಸ್ಸು ಬರುತ್ತೆ, ವಿದ್ಯಾ ಬರ್ತದೆ, ತತ್ವಜ್ಞಾನ ಬರ್ತದೆ, ವಿಷ್ಣು ಭಕ್ತಿ ಬರುತ್ತೆ, ಅನೇಕ ಗುರುಗಳ ಸಹವಾಸವಾಗತ್ತೆ, ಆ ಗುರುಗಳಿಂದ ಸದ್ಜ್ಞಾನ ಬರುತ್ತೆ, ಸದ್ಧರ್ಮ ಆಗತ್ತೆ, ಸತ್ಕಾರ್ಯವಾಗತ್ತೆ. ಇದು ಕಲ್ಯಾಣ ಧರ್ಮಗಳನ್ನು ಮಾಡುವವನಿಗೆ ಕಲ್ಯಾಣವೇ ಆಗತ್ತೆ. ದ್ರೌಪದಿ ಕೊಡುವ ಸ್ಟೇಟ್ಮೆಂಟ್. ಪಾಪಕಾರೀಚ ಪಾಪಕಂ, ಯಾರು ಪಾಪಗಳನ್ನು ಮಾಡ್ತಾನೆ ಅವನಿಗೆ ದುಃಖ ದುಃಖ, ಒಂದರ ಮೇಲೆ ದುಃಖ, ಒಂದರ ಮೇಲೆ ದುಃಖ, ಒಂದರ ಮೇಲೆ ದುಃಖ, ನೂರಾರು ದುಃಖದ ಸರಮಾಲೆಗಳನ್ನು ಅವನು ಅನುಭವಿಸಬೇಕಾಗತ್ತೆ. ತೇನ ಗಚ್ಚಂತಿ ಸಂಸರ್ಗಂ ಸ್ವರ್ಗಾಯ ನರಕಾಯ ವಾ ಸುಕೃತಂ ದುಷ್ಕೃತಂ ವಾಪಿ ಕೃತ್ವಾ ಮೋಹೇನ ಮಾನವ. ಆದ್ದರಿಂದಾಗಿ ವಿರಾಟ ರಾಜ, ಮತ್ಸ್ಯದ ರಾಜ, ನಾನು ನಿನಗೆ ಶರಣು ಬಂದಿದ್ದೇನೆ, ನೀನು ನನ್ನನ್ನು ರಕ್ಷಣೆಯನ್ನು ಮಾಡಬೇಕಾದದ್ದು ನಿನ್ನ ಕರ್ತವ್ಯವಾಗಿದೆ, ನಿನ್ನ ಧರ್ಮವಾಗಿದೆ ಅಂತ ಗಟ್ಟಿಯಾಗಿ ಕಾಲು ಹಿಡಿದು ಅರ್ಥಾತ್ ಶರಣು ಬಂದು ಬೇಡಿದಾಗ, ಏವಂ ವಿಲಾಪಮಾನಾಯಾಂ ಪಾಂಚಾಲ್ಯಾಂ ಮತ್ಸ ಪುಂಗವಃ ಅಶಕ್ತಃ ಕೀಚಕಂ ತತ್ರ ಶಾಸಿತುಂ ಬಲದರ್ಪಿತುಂ. ಆ ಕೀಚಕನಿಗೆ ಶಾಸನ ಮಾಡುವಷ್ಟು ಬಲನೇ ಇಲ್ಲ, ಹೆದರಿ ಸಾಯ್ತಾನೆ ವಿರಾಟ ರಾಜ. ವಿರಾಟ ರಾಜ ಸೂತಂತು ಸಾಂತ್ವೇನ ಇವನ್ಯವಾರಯತ. ಬೀಸೋ ಡೊಣ್ಣೆ ತಪ್ಪಿದ್ರೆ 100 ವರ್ಷ ಆಯುಷ್ಯ ಅಂತಾರಲ್ಲ, ಹಾಗೆ ಕೀಚಕ ಬೇಡ ಸಾಕು, ನಡಿ ಹೋಗ್ಬಿಡು ನಿನ್ನ ಮನೆಗೆ ಅಂತ ಹೇಳಿ ಸಣ್ಣ ಮಾಡಿ ಕೊಟ್ಟು ಕಳಿಸಿಬಿಡ್ತಾನೆ, ಸಣ್ಣದು ಮಾಡಿ ಕೊಟ್ಟು ಕಳಿಸಿಬಿಡ್ತಾನೆ. ಅಂದರೆ ಹೇಗಾಗತ್ತೆ ಕೆಲವೊಮ್ಮೆ ರಾಜರುಗಳು ಮಾಡುವ ಕಾರ್ಯಗಳು, ಹಿರಿಯರು ಅರ್ಥಾತ್ ದೊಡ್ಡ ದೊಡ್ಡ ವ್ಯಕ್ತಿಗಳು ಮಾಡುವ ಕಾರ್ಯಗಳು ಹೇಗಾಗತ್ತೆ ಅಂತಂದರೆ, ತನ್ನವರು ಮಾಡಿದ, ನಾನು ಮೊದಲಿಗೆ ಹೇಳಿದ್ನಲ್ಲ, ತನ್ನವರು ಮಾಡಿದ ಅತೀ ದೊಡ್ಡ ತಪ್ಪಿಗೆ ಏನೋ ಕೀಚಕ ಹೀಗ್ಯಾಕೆ ಮಾಡಿದೆ, ನಡಿ ಮನೆಗೆ ಹೋಗು, ಕೊಟ್ಟು ಕಳಿಸಿಬಿಟ್ಟ. ತಲೆ ಸೀಳಬೇಕಾಗಿತ್ತು. ಇದೇ ಕೀಚಕ ಬಿಟ್ಟು ಬೇರೆ ಒಬ್ಬ ಜ್ಞಾನಾದರೂ ದಾಸ, ಸೇವಕ, ಎಕ್ಸ್ ಪರ್ಸನ್, ಅವನು ಈ ತರಹದ ತಪ್ಪು ಮಾಡಿದ್ರೆ ಅವನಿಗೆ ಗಲ್ಲು ಕೊಡ್ತಿದ್ದ, ಗಲ್ಲು ಕೊಡ್ತಿದ್ದ, ವಿಚಾರವೇ ಇಲ್ಲ, ಅಲ್ಲೇ ತಲೆ ಸೀಳೆ ಹಾಕ್ತಿದ್ದ. ಅಷ್ಟು ಬಲಾಢ್ಯ ವಿರಾಟ್ ರಾಜ. ಆದರೆ ತನ್ನವರು ಅಂತ ಬಂದಾಗ, ತಾನು ದುರ್ಬಲ ಅಂತ ಆದಾಗ, ಆಗ ಅನಿವಾರ್ಯವಾಗಿ ದೊಡ್ಡ ಪಾಪವನ್ನು ಕೂಡ ಅತ್ಯಂತ ಸಣ್ಣದರೊಳಗೆ ಮಾಡಿ ಕಳಿಸಬೇಕಾಗತ್ತೆ. ಈ ತರಹದ ತಪ್ಪುಗಳು ನಮ್ಮ ಜೀವನದೊಳಗೆ, ನಮ್ಮ ಲೈಫಿನೊಳಗೆ ಒಟ್ಟಾರೆ ಆಗಬಾರದು ಎನ್ನುವುದಿತ್ತು ಅಂತಂದರೆ, ಶ್ರೀಮನ್ ಮಹಾಭಾರತವನ್ನು ನೋಡಿದಾಗ ಅನಿಸತ್ತೆ, ಅವನು ನನಗೆ ಬೇಕಾದವನೂ ಇರಲಿ ಬೇಡದವನಾಗಿರಲಿ, ಪಾಪದ ಕರ್ಮ, ಪುಣ್ಯದ ಕರ್ಮ, ಅವನ ಕರ್ಮದ ಬ್ಯಾಲೆನ್ಸ್ ಎಷ್ಟಿದೆ, ಯಾರ್ದು ಸರಿ ಇದೆ, ಯಾರ್ದು ತಪ್ಪಿದೆ, ಅಲ್ಲಿ ಅಭಿಮಾನವನ್ನು ನಡುವಕ್ಕೆ ಸಿಗ ಹಾಕದೇನೆ ತಾನು ವಿಚಾರವನ್ನು ಮಾಡಿ ಆ ಕಡೆಗೆ ಅಷ್ಟು ಶಿಕ್ಷೆಯನ್ನು, ಅಷ್ಟು ಜಡ್ಜ್ಮೆಂಟ್ಗಳನ್ನು ತೆಗೆದುಕೊಳ್ಳುವ ಕೌಶಲ ಬರುವುದೇ ಶ್ರೀಮನ್ ಮಹಾಭಾರತ ರಾಮಾಯಣಗಳನ್ನು ಅಧ್ಯಯನವನ್ನು ಮಾಡುವುದರಿಂದ ಎಂಬುದಾಗಿ ತಿಳಿದುಕೊಳ್ತಾ, ಕೀಚಕನಿಗಾಗಿ ವಿರಾಟರಾಜ ಮಾಡಿದ್ದು ಸರಿಯಾ, ಸುಧೇಷ್ಣೆ ಮಾಡಿದ್ದು ಸರಿಯಾ, ಇದನ್ನು ವಿಚಾರವನ್ನು ಮಾಡೋಣ. ಅಂತೂ ದ್ರೌಪದಿ ಧಾರ್ಮಿಕಳಾದ ವಿಷ್ಣು ಭಕ್ತಳಾದ ದ್ರೌಪದಿಗೆ ಯಾವ ಅನ್ಯಾಯವೂ ಆಗದೆ ಇರುವ ಹಾಗೆ ಧರ್ಮ ಪ್ರತಿಪಾದ್ಯನಾದ ಶ್ರೀಕೃಷ್ಣ ಪರಮಾತ್ಮ ರಕ್ಷಣೆಯನ್ನು ಮಾಡಿದ ಎನ್ನುವುದನ್ನು ನಾವು ಗಮನಿಸಿದಾಗ, ನಾವು ಧರ್ಮವನ್ನು ಮಾಡ್ತಾ ಇದ್ದರೆ ನಮ್ಮ ನಮ್ಮ ಪಾಲಿಗೆ ದೇವರು ನಮ್ಮ ನಮಗೆ ಆಪತ್ತುಗಳು ಬಂದಾಗ ನಮ್ಮ ಪಾಲಿಗೆ ಬಂದು ನಮ್ಮನ್ನು ರಕ್ಷಣೆಯನ್ನು ಮಾಡಿ ತೀರ್ತಾನೆ ಎನ್ನುವ ಭರವಸೆಯೂ ಕೂಡ ನಮಗೆ ಹುಟ್ಟತ್ತೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸಹೃತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.